ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ನಗರಸಭೆ, ಕನ್ನಡ ಸಂಘ ಜಮಖಂಡಿ ಇವರುಗಳ ಸಹಯೋಗದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕನ್ನಡ ರಾಜ್ಯೋತ್ಸವದ ಕುರಿತು ಅತ್ಯುತ್ತಮವಾಗಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಮಾತನಾಡಿದರು. ನಂತರ ಬಂದಂಥ ಅತಿಥಿಗಳಿಗೆ ಮಾಲಾರ್ಪಣೆ ಕಾರ್ಯಕ್ರಮವನ್ನು ತಾಲೂಕಾ ಆಡಳಿತದಿಂದ ನೆರವೇರಿಸಲಾಯಿತು. ನಂತರ ವೇದಿಕೆಯ ಮೇಲೆ ವಿವಿಧ ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾದ ಸಂಗಮೇಶ್ ಬಿ ಮೊಟವಳ್ಳಿ ಪ್ರಾಧ್ಯಾಪಕರು ಗೌರವಪೂರ್ವಕ ಸನ್ಮಾನವನ್ನು ತಾಲೂಕಾ ಆಡಳಿತದಿಂದ ನಡೆಸಿದರು. ನಂತರ ಹೊಕ್ಕಳಬಾವಿಯಿಂದ ವಿವಿಧ ವಾದ್ಯ ಮೇಳಗಳೊಂದಿಗೆ ವಿಶೇಷವಾಗಿ ಜೋಡೆತ್ತಿನ ಬಂಡಿಯಲ್ಲಿ ಕನ್ನಡಾಂಬೆ ಭುವನೇಶ್ವರಿ ಭಾವಚಿತ್ರದೊಂದಿಗೆ ನಾಡಿನ ಸಂತರ ಹಾಗೂ ಸ್ವತಂತ್ರ ಹೋರಾಟಗಾರರ ವೇಷಭೂಷಣದೊಂದಿಗೆ ಭವ್ಯ ಮೆರವಣಿಗೆಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದು ನಂತರ ಐತಿಹಾಸಿಕ ಬಸವ ಭವನದಲ್ಲಿ ಮೆರವಣಿಗೆಯ ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಜಗದೀಶ್ ಗುಡಗುಂಟಿ ಶಾಸಕರು ಜಮಖಂಡಿ, ಆನಂದ್ ನ್ಯಾಮಗೌಡ್ ಮಾಜಿ ಶಾಸಕರು, ಉಪ ವಿಭಾಗಾಧಿಕಾರಿ ಶ್ವೇತಾ ಬಿಡಿಕರ್, ತಹಸೀಲ್ದಾರ್ ಅನಿಲ್ ಬಡ್ಗೇರ್, ಕನ್ನಡ ಸಂಘದ ಅಧ್ಯಕ್ಷರು ದೇವಲ್ ದೇಸಾಯಿ, ಕನ್ನಡ ಸಂಘದ ಸರ್ವ ಸದಸ್ಯರು, ತಾಲೂಕಾ ಆಡಳಿತ, ಶಿಕ್ಷಣ ಇಲಾಖೆ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ಥಳೀಯ ಹಿರಿಯರು, ಯುವಕರು, ಮಕ್ಕಳು, ಮಹಿಳೆಯರು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಇಲ್ಲ, ಹೋಗೋಣ ಸರ್. ಕಿಮ್ಮತ್ ಕೊಡತ್ತೆ ಹೇಳಕ್.
ಏ ಇವತ್ತು ಹೇಳುದ ಇವತ್ತ.
ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಗರಸಭೆಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಈಶ್ವರ್ ಧರ್ಮಣ್ಣ ವಾಳೆನವರ್ ಸರ್ ಅನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ನ- ಯೋಜನಾ ನಗರ ಪ್ರಾಧಿಕಾರದ ಸನ್ಮಾನ್ಯ ಅಧ್ಯಕ್ಷ.
ಮಾತೆ ಮಾಲೆಯನ್ನಾಗಿ ಹರಡಿ ಸೂಸುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತ್ತು, ಕನ್ನಡಿಗೆ ಕನ್ನಡ ಕಂಡಿತ್ತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡ ಅಕ್ಷರ ಒಂದೊಂದು ಮಗ್ಗಿಯಾಗಿ, ಕನ್ನಡ ಅಕ್ಷರ ಒಂದೊಂದು ಮಗ್ಗಿಯಾಗಿ ಅರಳಿ ಅರಳಿ ಹೂವಾಗಿತ್ತು. ಒಂದೊಂದು ಮಗ್ಗಿ ನೂರಾಗಿ ಅರಳಿ ಅರಳಿ ಅರಳುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತ್ತು, ಕಂಡು ಕುಲುಕುಲು ನಗುತ್ತಿತ್ತು. ಒಂದು ನೂರು ಮಗ್ಗಿ ಸಾವಿರನಾಗಿ, ಒಂದು ನೂರು ಮಗ್ಗಿ ಸಾವಿರನಾಗಿ, ಸಾವಿರ ಸಾವಿರನಾಗಿ ಅರಳುತ್ತಿತ್ತು. ಒಂದು ಲಕ್ಷ ಮಗ್ಗಿ ಕೋಟಿಯಾಗಿ, ಕೋಟಿ ಕೋಟಿಯಾಗಿ ಅರಳುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಅಕ್ಷರ ಮಗ್ಗಿ ಅರಳಿ ಅರಳಿ ಮುಗಿಲ ರೂಪ ತಾಳಿತು. ಅಕ್ಷರ ಮಗ್ಗಿ ಅರಳಿ ಅರಳಿ ಮುಗಿಲ ರೂಪ ತಾಳಿತು. ಕನ್ನಡ ಅಕ್ಷರ ಪರಮಳಿ ಸುಗಂಧ ಸುವಾಸನೆ ಹರಡುತ್ತಿತ್ತು.
ಅಕ್ಷರ ಮಗ್ಗಿ ಜಾಲ ಜಾಲವಾಗಿ ಬೀಸುತ್ತಿತ್ತು. ಏಳು ಏಳು ಕೋಟಿ ಜನಗಳ ಕನ್ನಡ ನಾಡುವಾಯಿತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡ ಅಕ್ಷರ ಮಗ್ಗಿಯ ಸುಗಂಧ ಹೂಗಳು, ಕನ್ನಡ ಅಕ್ಷರ ಮಗ್ಗಿಯ ಸುಗಂಧ ಹೂಗಳು ಭುವನೇಶ್ವರ ಮಾತೆ ತಲೆಗೆ ಸುರುಮಳೆವಾಗುತ್ತಿತ್ತು. ಜೈ ಹೋ ಜೈ ಹೋ ಭುವನೇಶ್ವರ ಮಾತೆ, ಜೈ ಹೋ ಜೈ ಹೋ ಕರ್ನಾಟಕ ಮಾತೆ. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಕನ್ನಡಿಗೆ ಕನ್ನಡ ಕಂಡಿತು, ಕಂಡು ಕುಲುಕುಲು ನಗುತ್ತಿತ್ತು. ಜೈ ಹಿಂದ್, ಜೈ ಕರ್ನಾಟಕ.
ಸೌಮ್ಯ ಲಕ್ಷ್ಮಣ್ ನಾವಿ ಪಿ ಯು ಸಿಯಲ್ಲಿ ವಿಜ್ಞಾನ ವಿಷಯವನ್ನ ಓದ್ತಾ ಇದ್ದಾಳೆ ವಿದ್ಯಾರ್ಥಿ. ಮಾಮ, ಕೈ ಹಿಡ್ಕೊಂಬರಕ್ಕೆ. ಸೌಮ್ಯ ಲಕ್ಷ್ಮಣ್ ನಾವಿ ಆ, ವಿಕಲಚೇತನ ಇಲಾಖೆಯಿಂದ ಅಲ್ಲಿ ಒಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ. ಸರ್ ಎಸ್ ಬಿ ಮಟೋಳಿ, ನಿವೃತ್ತ ಕನ್ನಡ ಪ್ರಾಧ್ಯಾಪಕರು.
ಮೂಲಕ ಅವರನ್ನು ಗೌರವಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಶ್ರೀ ಮಟೋಳಿ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಎಲ್ಲ ಅತಿಥಿ ಮಹೋದಯರು ಅವರನ್ನು ಸತ್ಕರಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ. ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರ.
ಕನ್ನಡ ಸಾಹಿತ್ಯ, ಕನ್ನಡ ನುಡಿ, ಕನ್ನಡ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
ಧನ್ಯವಾದಗಳು. ಕನ್ನಡ ಸಂಘಕ್ಕೆ ತಾಯಿ ಭುವನೇಶ್ವರಿ ರಾಷ್ಟ್ರಧ್ವಜ. ರಾಷ್ಟ್ರಗೀತೆ ಪ್ರಾರಂಭ. ಶ್ರೀಮತಿ ಬಿಡ್ಕರ್ ಮೇಡಮ್ ಅವರು.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿಗೆ ವಂದನೆಗಳು. ಪೂಜಾ ಕಾರ್ಯಕ್ರಮದಲ್ಲಿ ಸದಸ್ಯರಿಗೆ ಹಾಗೂ ಕನ್ನಡ ಸದಸ್ಯರಿಗೆ ಹಾಗೂ ಮಾಜಿ ಶಾಸಕರಿಗೆ ಜೋರಾದ ಘೋಷಣೆ ಮೂಲಕ ತಾಯಿಗೆ ಗೌರವ ಸಲ್ಲಿಸಬೇಕು.
ಏ ಪ್ರಶಾಂತ, ಪ್ರಶಾಂತ
ತಾಯಿ ಕನ್ನಡ ತಾಯಿಗೆ, ತಾಯಿ
ಸರ್ ಎಲ್ಲರೂ ಒಂದ್ ಕಡೆ.
ನಾಡಗೀತೆ ಪ್ರಾರಂಭ.
ಧ್ವಜಾರೋಹಣ ಕಾರ್ಯಕ್ರಮ ಹಾಗೂ ಫೋಟೋ ಪೂಜಾ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸಿಕೊಟ್ಟಂತ ಎಲ್ಲ ಹಿರಿಯ ಗಣ್ಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ತಾಯಿ ಭುವನೇಶ್ವರಿ.
ಒಂದ್ ನಿಮಿಷ ಸರ, ಪತ್ರಿಕಾ ಬಳಗದವ್ರು ಸ್ವಲ್ಪ ಸೈಡ್ ಬಂದ್ರೆ ಭಾರಿ ಅನುಕೂಲ ಆಕೈತಿ.
ಸರ್, ಅವ ಅಂದ ಮಿತ್ರ ಸರ್.
ಸಾಹಿತ್ಯದಲ್ಲಿ ಓದ್ತಾ ಇದ್ದೆ. ಲೈಕ್ ಪ್ರತಿ ವರ್ಷ ಏನು ರನ್ನ ಉತ್ಸವ ಆಗ್ತದೆ, ಅವಾಗ ಕನ್ನಡ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ ಅವರು ಕನ್ನಡ ಭಾಷೆ ಆಧಾರಿತ ಇರ್ತಾರೆ. ಆ ಎಲ್ಲಾ ಲೇಖನಗಳನ್ನ ನಾನು ಪರಿಶೀಲನೆ ವಿಮರ್ಶೆ ಮಾಡಿದಾಗ ಕನ್ನಡ ಭಾಷೆಯ ಅಳಿವು ಉಳಿವಿನ ಬಗೆಗೆ ಅವರು ಸಾಕಷ್ಟು ಉಲ್ಲೇಖಗಳನ್ನ ಮಾಡಿರೋದನ್ನ ಕಂಡು ಬಂದಿದೆ. ಸುಮಾರು ಎರಡ್ ಸಾವಿರದ ಎಂಟರಿಂದನೂ ಆ ಚರ್ಚೆಗಳು ಆಗ್ತಾ ಇದ್ದಾವೆ. ನಾವು ಕನ್ನಡ ಭಾಷೆಯನ್ನ ಯಾವ ರೀತಿ ಉಳಿಸ್ಕೊಂಡು ಹೋಗ್ತೀವಿ, ನಮ್ಮ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಚರ್ಚೆಗಳು ಬಹಳಷ್ಟು ವೇದಿಕೆಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ಸಂಘಗಳ ವೇದಿಕೆಗಳಲ್ಲಿ ಮಾಡ್ತಾ ಇರ್ತೇವೆ. ಈಗ ಇರುವಂತಹ ಪ್ರಶ್ನೆ ಏನು ಅಂದ್ರೆ, ಕನ್ನಡ ಭಾಷೆ ನಿಮ್ಗೆಲ್ಲ ಗೊತ್ತು, ಎರಡ್ ಸಾವಿರದ ಐದ್ನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಅತ್ಯಂತ ಪ್ರಾಚೀನ ಭಾಷೆ ಇದಾಗಿದೆ. ದ್ರಾವಿಡ ಭಾಷೆಗಳಲ್ಲಿ ಇದು ಒಂದು ಮಹತ್ವವಾದಂತಹ ತನ್ನದೇ ಆದಂತಹ ಲಿಪಿಯನ್ನ ಹೊಂದಿರುವಂತಹ ಅತ್ಯಂತ ಪ್ರಾಚೀನ ಶಾಸನ ಹಲ್ಮಿಡಿ ಶಾಸನವನ್ನ ಪಡೆದುಕೊಂಡಿರುವಂತಹ, ಅಂದ್ರೆ ನಾವು ಸೃಷ್ಟಿಸಿರುವಂತಹ ಇತಿಹಾಸವನ್ನ ಹೊಂದಿರುವಂತಹ ಭಾಷೆ ನಮ್ಮದು. ಈ ಭಾಷೆ ಆ, ತಮ್ಗೆಲ್ಲ ಗ- ಗೊತ್ತು, ಭಾಷೆ ಅಂದ್ರೆ ಏನು ಅಂತಂದಾಗ ಸಂಪರ್ಕ ಸಾಧನ. ಇದೊಂದು this is just communication way. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಜೊತೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ನಾವು ಬಳಸುವಂತ ಭಾಷೆ. ಆದ್ರೆ ನಮ್ಮ ಭಾಷೆಯನ್ನ, ನಮ್ಮ ಕನ್ನಡ ಭಾಷೆಯನ್ನ ನಾವು ಪರಿಶೀಲನೆ ಮಾಡಿದಾಗ ಅಥವಾ ಅದರ ಇತಿಹಾಸವನ್ನ ನೋಡಿದಾಗ ಅದು ಎಷ್ಟು ಶ್ರೀಮಂತವಾಗಿದೆ, ಆ, ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆ, ಆಡಳಿತಾತ್ಮಕವಾಗಿ ಎಷ್ಟೊಂದು ಶ್ರೀಮಂತವಾಗಿದೆ ಅನ್ನೋದನ್ನ ನಾವು ಕಂಡ್ಕೊಂತೀವಿ. ಈಗ ಭಾಷೆ ಅಂದ್ರೆ ಏನು ಅನ್ನುವಂತ ಪ್ರಶ್ನೆ ಬಂದಾಗ, ಆ, ನಾನು ಕನ್ನಡ ಸಾಹಿತ್ಯವನ್ನು ಓದ ಓದಿದ ವಿದ್ಯಾರ್ಥಿನಿ, ಹಾಗೆ ಇಂಗ್ಲಿಷ್ ಸಾಹಿತ್ಯವನ್ನು ಸಹ ಓದಿರುವಂತಹ ವಿದ್ಯಾರ್ಥಿನಿ. ನನ್ನ ಎಂ ಎ ಆಗಿರೋದು ಇಂಗ್ಲಿಷ್ ನಲ್ಲಿ, ಕೆ ಎ ಎಸ್ ಪರೀಕ್ಷೆಯನ್ನ ಬರೆದಿದ್ದು ಕನ್ನಡ ಸಾಹಿತ್ಯದಲ್ಲಿ. ಸೊ ಎರಡೂ ಭಾಷೆಗಳನ್ನ ಕಂಪೇರ್ ಮಾಡಿ ಅದರ ಹೋಲಿಕೆಗಳನ್ನ ಹೇಳುವಷ್ಟು ಒಂದು ಚಿಕ್ಕ ಜ್ಞಾನ ನನಗೆ ಇದೆ. ಭಾಷೆ ಅಂತಂದಾಗ ಈಗ ವಕ್ತೃವಿನ ಭಾವ ಭಾವನೆಗಳನ್ನ ಶ್ರೋತೃವಿನ ಭಾವ ಕಲ್ಪಕ್ಕೆ ತಲುಪಿ ಆ ವಕ್ತೃವಿನಲ್ಲಿ ಒಂದು ಆ, ಅಲೆಯನ್ನ ಎಬ್ಬಿಸಿ, ಕಲ್ಪನೆಗಳ ಅಲೆಯನ್ನ ಎಬ್ಬಿಸಿ, ಆ ಏನು ಭಾವನೆಗಳಿದಾವಲ್ಲ ಎದುರಿಗಿರುವಂತಹ ಈ ಭಾಷೆ ಈಗ ಆ, ಈಗ ಹೇಳ್ದೆ ಇಂಗ್ಲಿಷ್ ಮತ್ತು ಕನ್ನಡ ಹದಿನೈನೂರು, ಹದಿನೈನೂರ ಐವತ್ತೈದು, ಹದಿನೈನೂರ ಅರವತ್ತರ ಆ, ಶತಮಾನದಲ್ಲಿ ಶೇಕ್ಸ್ಪಿಯರ್ ಅವರು ಬರೆದಿರುವಂತಹ ನಾವೆಲ್ಗಳನ್ನ ನಾವು ಪ- ಓದ್ತೀವಿ. ಆ ನಾವೆಲ್ಗಳನ್ನ ಓದ್ದಾಗ್ಲೇ ನಾವ್ ಅನಿಸ್ತದೆ ಎಷ್ಟು ಶ್ರೀಮಂತವಾದಂತಹ ಭಾಷೆ, ಎಷ್ಟು ಆ, ವಿಷಯಗಳನ್ನ, ಜೀವನ ಸಾರತ್ವವನ್ನ ಹೇಳಿರುವಂತಹ ಭಾಷೆ ಇದು ಅಂತ ನಮಗನಿಸ್ತದೆ. ಅದೇ at the same time Ranna, Pampa, Honna ಇವರೆಲ್ಲರೂ ಬರೆದಿರುವಂತಹ ಮಹಾಕಾವ್ಯಗಳನ್ನ ನಾವು ನೋಡಿದಾಗ ಇಂಗ್ಲಿಷ್ ಭಾಷೆ ಅದಕ್ಕೆ ಈ ಭಾಷೆ ನಮ್ಮ ಕನ್ನಡ ಭಾಷೆಯಲ್ಲಿ ಇರೋದಕ್ಕಿಂತ ಎಲ್ಲೋ ಒಂದ್ ಸ್ವಲ್ಪ ಕಡಿಮೆನೆ ಏನು ಅಂತ ಅನಿಸ್ತದೆ. ಯಾಕಂದ್ರೆ ಬಹಳಷ್ಟು ವಿಶೇಷತೆಗಳು ನಮ್ಮ ಕನ್ನಡ ಭಾಷೆಯಲ್ಲಿದ್ದಾವೆ. ಹಲ್ಮಿಡಿ ಶಾಸನ ಕ್ರಿಸ್ತ ಶಕ ಸುಮಾರು ಎರಡೂವರೆ ಸಾವಿರ ಇಸ್ವಿಕ್ಕಿಂತ ಮುಂಚೆನೆ ನಮ್ಗೆ ಆ, ಪಡೆದುಕೊಂಡಿದ್ದೀವಿ. ಅದ ನಂತರ ಈಗ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಅತ್ಯಂತ ಪ್ರಥಮ ಭಾಷೆ ಯುನಿಕೋಡ್ ನಲ್ಲಿ, ಅಂದ್ರೆ ಈಗ ತಾಂತ್ರಿಕತೆ ಬೆಳೆದಂಗೆ.
ಭವಭೂತಿ ಕಾಳಿದಾಸಾಖ್ಯರಿಗೆ, ನರಹರಿ ತುಳಸಿದಾಸ ಕೃತ್ತಿವಾಸಾದಿ ನನ್ನಯ್ಯ ಫಿರ್ದೂಸಿ ಕಂಬಾರವೆಂದರಿಗೆ, ಹಳಬರಿಗೆ ಹೊಸಬರಿಗೆ, ಹಿರಿಯರಿಗೆ ಕಿರಿಯರಿಗೆ, ಕಾಲ ದೇಶದ ನುಡಿಯ ಜಾತಿಯ ವಿಭೇದಮಂ ಲೆಕ್ಕಿಸದೆ ಜಗತಿ ಕಲಾಚಾರ್ಯರಿಗೆಲ್ಲರಿಗೆ ಜ್ಯೋತಿರ್ ಪೆಡೆಯಲ್ಲಿ ಭಗವದ್ ವಿಭೂತಿಯಂ ದರ್ಶಿಸುತ್ತೇ ಮುಡಿಬಾಗಿ ಮಣಿದು ಕೈ ಜೋಡಿಸುವೆ ನಾಂ. ಲೋಕಕವಿ ಕೃಪೆ ಇರಲಿ, ಲೋಕ ಗುರು ಕೃಪೆ ಬರಲಿ, ಲೋಕ ಹೃದಯದ ಬಯಕೆ ಆಶೀರ್ವಾದ ವೈತರಲಿ, ಮುಗಿದರಲಿ ಕೈ ಮಣಿದಿರಲಿ ಮುಡಿ, ಮತ್ತೆ ಮಡಿಯಾಗಿರಲಿ ಬಾಳ್ವೆ, ಜಯಿಸುಗೆ ರಸತಪಸ್ಸೆ ದೊರಕಳುಗೆ ಚಿರಶಾಂತಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ರಾಷ್ಟ್ರಕವಿ ಕುವೆಂಪು ಅವರ ಸಿರಿಗನ್ನಡಮ್ಮನ ಗೆಲುವನ್ನು ಹಾರೈಸಿ ನುಡಿದ ಹಾರೈಕೆಯ ನುಡಿಮುತ್ತುಗಳನ್ನ ಈ ಸಂದರ್ಭದಲ್ಲಿ ಬಹಳ ಪ್ರಸ್ತುತ ಅನಿಸುವಂತಹದ್ದು. ಅದನ್ನ ನಿವೇದಿಸಿಕೊಳ್ಳುತ್ತಾ, ಕನ್ನಡದ ನೆಲದ ಪುಲ್ಲೆನಗೆ ಪಾವನ ತುಳಸಿ, ಕನ್ನಡದ ನೆಲದ ನಿರ್ವನಲ್ ಎನಗೆ ದೇವನದಿ, ಕನ್ನಡದ ನೆಲದ ಕಲ್ಲಿನಗೆ ಶಾಲಿಗ್ರಾಮ ಶಿಲೆ, ಕನ್ನಡಂ ದೈವಮೈ, ಕನ್ನಡದ ಶಬ್ದಂ ಎನಗೆ ಓಂಕಾರಂ, ಈ ಎನ್ನ ಕನ್ನಡದ ನುಡಿಯೇ ಗಾಯತ್ರಿಯ ಅದ್ಭುತ ಮಂತ್ರಂ, ಈ ನಾವುದೈ ಪೆರತು ಕನ್ನಡದ ಸೇವೆಯಿಂದ ಅಧಿಕಂ ಈ ಜಗದೊಳೆನಗೆ ಆವಿನದು ನೊರೆ ಹಾಲನು ವನ್ಯನು, ದೇವಲೋಕದ ಸುದೆಯನಲ್ಲೆನು ದೇವಿ, ನಿನ್ನಯ ನಾಮದ ಅನುಪಮ ರುಚಿಯನ್ ಅರಿತಿಹೆನು, ಶ್ರೀವರನ ದಯೆಯಿಂದೆ ನಿನ್ನ ಅಂಗ್ರಿ ಕಮಲದ ಸೇವೆ ದೊರೆತಿಹುದೆನಗೆ ತಾಯೇ, ಮತ್ತಿನ್ನೇನು ಬೇಡೆನಗೆ, ಮತ್ತಿನ್ನೇನು ಬೇಡನಿಗೆ ಎಂದು ಆಧುನಿಕ ಕನ್ನಡ ಸಾರಸ್ವತ ಲೋಕದೊಳಗೆ ಶ್ರೇಷ್ಠ ಗೀತ ಕವಿಗಳೆಂದೇ ಖ್ಯಾತನಾಮರಾದ ಸಾಲಿ ರಾಮಚಂದ್ರಾಯರ ಈ ಕನ್ನಡಾಭಿಮಾನದ ನುಡಿಗಳನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಆತ್ಮೀಯರೇ, ನನ್ನನ್ನ ಇಲ್ಲಿ ತಾಲೂಕಾ ಕನ್ನಡ ಸಂಘದವರು ಈ ಸಂದರ್ಭದಲ್ಲಿ ತಾಲೂಕಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ನಾವು ಹಪಹಪಿಸಬಾರದು, ಬರುವ ಕಾಲಕ್ಕೆ ಅವೆಲ್ಲ ಬಂದೇ ಬರ್ತಿರ್ತಾವ. ಅದಕ್ಕೆ ಹಲಸಂಗಿ ಮೊದಲು ಚಂದ್ರ ಬರೀತಾರೆ, ಇಂಡಿ ತಾಲೂಕಿನ.
ಹಿರಿಯರು ಮಾತನಾಡಿದರು. ಆದ್ರೆ ಎಷ್ಟೇ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಇತಿಹಾಸವನ್ನು ನಮ್ಮ ಶ್ರೀಕಾಂತ್ ಕುಲಕರ್ಣಿ ಅವರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟರು. ಇವತ್ತು ಇಡೀ ದೇಶದಲ್ಲಿ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ರಾಜ್ಯ ಯಾವುದಾದ್ರೂ ಆಗಿದ್ರೆ ಅದು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಿಲ್ಕ್ ಪ್ರೊಡಕ್ಷನ್ ದಲ್ಲಿ ಭಾರತ ದೇಶದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತ ರಾಜ್ಯ ಕರ್ನಾಟಕ ರಾಜ್ಯ. ಸಿಲ್ಕ್ ನಂತರ ನಾವು ನಮ್ಮ ಕರ್ನಾಟಕ ರಾಜ್ಯವನ್ನು ಯಾವ ಯಾವುದಕ್ಕೂ ಗುರುತಿಸ್ತೀವಪ್ಪ ಅಂತಂದ್ರೆ ಸ್ಯಾಂಡಲ್ವುಡ್ಗೆ ಗುರುತಿಸ್ತೀವಿ. ಸ್ಯಾಂಡಲ್ವುಡ್ ಅನ್ನ ನಾವು ತಯಾರು ಮಾಡ್ತಕ್ಕಂಥ ರಾಜ್ಯ ಯಾವ್ದಾದ್ರು ಆಗಿದ್ರೆ ಅದು ಕರ್ನಾಟಕ ರಾಜ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ತದನಂತರ ಮಿಲ್ಕ್ ಪ್ರೊಡಕ್ಷನ್, ಸಿಲ್ಕ್ ಆದ್ಮೇಲೆ ಬರುವಂತದ್ದು ಮಿಲ್ಕ್ ಪ್ರೊಡಕ್ಷನ್. ಕರ್ನಾಟಕ ಇವತ್ತು ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರುವಂತದ್ದು ಮಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಕ್ಕರೆ ಉತ್ಪಾದನೆ ಇಡೀ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಉತ್ತರ ಪ್ರದೇಶ ಇದ್ರೆ ಎರಡನೇ ಸ್ಥಾನದಲ್ಲಿ ಮಹಾರಾಷ್ಟ್ರ, ಮೂರನೇ ಸ್ಥಾನದಲ್ಲಿರುವುದು ಕರ್ನಾಟಕ ರಾಜ್ಯ ಅಂತಕ್ಕಂಥ ಮಾತನ್ನ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಶ್ವೇತಾ ಬೀಡಿಕರ್ ಅವರು ಮಾತಾಡುವಾಗ ಹೇಳಿದ್ರು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಭಾಷಣಕ ಭಾಷೆಯ ಪ್ರತಿನಿಧಿಸ್ತಕ್ಕಂಥವ್ರಿದ್ರ ಅದು ನಮ್ಮ ಕನ್ನಡ ಸಾಹಿತಿಗಳು ಅಂತ ಹೇಳಿ ಅವ್ರು ಬಹಳ ಸುಂದರವಾಗಿ ಹೇಳಿದ್ರು. ಇವತ್ತು ನಾವು ಎರಡನೇ ಸ್ಥಾನದಲ್ಲಿ ಇದ್ದೀವಿ, ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥವ್ರು. ಈ ರೀತಿ ಕರ್ನಾಟಕ ರಾಜ್ಯ ಇವತ್ತು ಸ್ಪೈಸಸ್, ನಾವೇನು ಸ್ಪೈಸಸ್ ಉತ್ಪಾದನೆ ಮಾಡ್ತೀವಿ. ಅದು ಕೂಡ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸ್ಪೈಸಸ್ ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ. ಇದಕ್ಕೆ ಹೊರತುಪಡಿಸಿ ನೋಡಿದ್ರೆ ಕಾಫಿ, ಕಾಫಿ ಕೂಡ ನಾವು ಅತಿ ಕಾಫಿಯಲ್ಲೂ ಕೂಡ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ಇರುವ- ಇರುವಂತ ಒಂದು ರಾಜ್ಯ. ಇವತ್ತು ಇದನ್ನೆಲ್ಲ ನೋಡಿದ್ರೆ ನಮಗೇನ್ ಅರ್ಥ ಆಗ್ತದಪ್ಪ ಅಂತಂದ್ರೆ, ಕರ್ನಾಟಕ ಎಷ್ಟು ಆ ಒಂದು ಪುಣ್ಯದ ಸ- ಆ, ನಾಡಂತ ಹೇಳಿಕ್ ಬಯಸ್ತೇನೆ ಅಂದ್ರೆ, ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ಒಂದು ರಾಜ್ಯ ಯಾವ್ದಾದ್ರು ಈ ದೇಶದಲ್ಲಿ ಆಗಿದ್ರ ಅದು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಇವತ್ತು ಈ ಕರ್ನಾಟಕ ರಾಜ್ಯ ದೇಶಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಉತ್ಪಾದನೆಯಲ್ಲಿ ನಾವು ಈ ದೇಶಕ್ಕೆ ಕೊಡುಗೆಯನ್ನು ಕೊಡುವುದಿಲ್ಲ. ಇವತ್ತು ಇನ್ಫಾರ್ಮೇಶನ್ ಟೆಕ್ನಾಲಜಿ ಆಗಿರ್ಬೋದು, ಬಯೋಟೆಕ್ನಾಲಜಿ ಆಗಿರ್ಬೋದು, I T B T ಅಂತ ನಾವೇನ್ ಕರಿತೀವಿ, ಇವತ್ತು ಕರ್ನಾಟಕ ಭಾರತ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಒಂದು ಆ, ಹೆಚ್ಚಿನ ಪ್ರಮಾಣದ ಪ್ರಮಾಣದಲ್ಲಿ ರಫ್ತು ಮಾಡುವಂತ ರಾಜ್ಯ ಯಾವ್ದಾದ್ರು ಆಗಿದ್ರೆ ಅದು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಅಂತ ನಾನು ಹೇಳ್ಬೇಕಾಗ್ತದೆ. ಹೀಗಾಗಿ ಇವತ್ತು ದೇಶಕ್ಕೆ ತನ್ನದೇ ಆದಂತ ಕೊಡುಗೆಯನ್ನು ಕೊಡ್ಕೊಂತ ಬಂದಿರತಕ್ಕಂಥ ಕರ್ನಾಟಕ ರಾಜ್ಯವನ್ನ ನಾವು ಈ ರಾಜ್ಯದಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅದೇ ರೀತಿ ಜಮಖಂಡಿಯನ್ನ ನಾವು ಗಮನಿಸಿದ್ರೆ ಜಮಖಂಡಿ ಕೂಡ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮೂಲತಃ ನಮ್ಮ ಕುಲಕರ್ಣಿ ಅವರು ಹೇಳಿದ್ರು, ಈ ಒಂದು ಆ ಸ್ವತಂತ್ರ ಸಿಕ್ಕ ಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಭಾರತ ದೇಶವನ್ನ, ಈ ಭಾರತ ದೇಶದಲ್ಲಿರುವಂತಹ ಅನೇಕ ಸಂಸ್ಥಾನರನ್ನ ಒಂದುಗೂಡಿಸಿ ನಾವೆಲ್ಲ ದೇಶ ಒಂದಾಗಿ ಕಟ್ಟಬೇಕನ್ನೋಂಥ ನಿಟ್ಟಲ್ಲಿ ಪ್ರಪ್ರಥಮ ಬಾರಿಗೆ ಸಂಸ್ಥಾನವನ್ನು ಬಿಟ್ಟುಕೊಡುವುದರಲ್ಲಿ ಯಾರಾದ್ರೂ ಆಗಿದ್ರ ನಮ್ಮ ಜಮಖಂಡಿ ಸಂಸ್ಥಾನಿಕರು ಪಟ್ವರ್ಧನ್ ಮಹಾರಾಜರು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ವಿಶ್ವದಲ್ಲಿ, ಬಹುಶಃ ವಿಶ್ವದಲ್ಲಿ ಸರ್ಕಾರದ ಒಂದು ನಯಾ ಪೈಸೆ ಅನುದಾನವನ್ನು ತಗೊಳ್ಳದೆ ರೈತರು ತಾವೇ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಬ್ಯಾರೇಜ್ ಯಾವ್ದಾದ್ರು ಆಗಿದ್ರೆ ಅದು ಚಿಕ್ಕ ಪಡಸಲಗಿ ಬ್ಯಾರೇಜ್ ಅಂತಕ್ಕಂಥ ಆ ಚಿಕ್ಕ ಪಡಸಲಗಿ ಬ್ಯಾರೇಜ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಆ ಬ್ಯಾರೇಜ್ ಬರೇ ಒಂದು ಬ್ಯಾರೇಜ್ ಆಗುವುದಿಲ್ಲ, ಅದು ಈ ಭಾಗದ ಜನರ ಒಂದು ಜೀವನಾಡಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಬ್ಯಾರೇಜ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ಅದು ಜಮಖಂಡಿಯಿಂದ ಈ ದೇಶಕ್ಕೆ ಒಬ್ಬ ರಾಷ್ಟ್ರಪತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ತಾಲೂಕು ಯಾವ್ದಾದ್ರು ಆಗಿದ್ರೆ.
ಇಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂತಹ ಮಾನ್ಯ ಉಪವಿಭಾಗಾಧಿಕಾರಿಗಳು ಶ್ರೀಮತಿ ಶ್ವೇತಾ ಮೇಣೋ ಬೀಡಿಕರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದ್ಮೇಲೆ ಇವತ್ತಿನ ಕಾರ್ಯಕ್ರಮದ ಗಣ ಅಧ್ಯಕ್ಷರು ಹಾಗೂ ಆ, ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ನಾಡೋಜ ಶ್ರೀ ಜಗದೀಶ್ ಗುಡಗುಂಟಿಗೆ ಸಾಹೇಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಈ ಒಂದು ಹಿನ್ನೆಲೆಯಲ್ಲಿ ಮಾತನಾಡಿರ್ತಕ್ಕಂಥ ನಮ್ಮ ಮಾಜಿ ಆ, ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್ ಆನಂದ್ ಸಿದ್ದು ನ್ಯಾಮಗೌಡ್ ಸಾಹೇಬರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಆ, ಹಿರಿಯರಾಗಿರ್ತಕ್ಕಂತಹ ಸನ್ಮಾನ್ಯ ಮಾಜಿ ಶಾಸಕರಾದ ಶ್ರೀಯುತ ಶ್ರೀಕಾಂತ್ ಕುಲಕರ್ಣಿ ಸಾಹೇಬರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ.
ಸರ್ ಮಾಡಿ ಅಂದ್ರೆ ನಾವು ಅಲ್ಲಿಪ್ಪ ನಾವು ಮಾಡಂಗಿಲ್ಲ ಅಂತ ಹೇಳೋ. ಆದ್ರೂ ಒಂದು ಇಪ್ಪತ್ತೊಂದು ಮಂದಿ ನಮ್ಮ ಮೀಟಿಂಗ್ ಕರೆದು ಒಂದು ದಿವಸ ಎಲ್ಲಿ ಯಾರ ನೋಡಿ ನಮ್ಗೆ ಆಗ್ಬೇಕಂತ ನಾ ಹೇಳಿ, ಕಾರ್ಯಕ್ರಮ ಆಗ್ಬೇಕು, ಎರಡು ಮೂರು ವರ್ಷ ಆತ್ ಆಗಿಲ್ಲ, ಕಾರ್ಯಕ್ರಮ ಆಗ್ಬೇಕು. ಬರೀ ಇಲ್ಲಿ ಭುವನೇಶ್ವರಿ ಫೋಟೋ ಪೂಜೆ ಮಾಡೋದಲ್ಲ, ಊರಾಗ ನಡುವೆಕಿಲ್ಲ, ಮುಂದೆ ನಾಲ್ಕು ದಿವಸ ಕಾರ್ಯಕ್ರಮ ನಡಿಬೇಕಂತ ಹೇಳಿದ್ರು ನಾವು ಇಪ್ಪತ್ತೊಂದು ಮಂದಿ. ಆದ್ರೆ ಇವ್ರು ನಾವು ಅಲ್ಲಿ ಅಂದ್ರು, ನೀವು ಅಲ್ಲಿ ಅಂದ್ರು. ನಮ್ಮ ಗುಡ್ಗುಂಡಿ ಸಾಹೇಬ್ರನ್ನ ಕೇಳಕ್ ಹೋಗಿ ಮಾಡ್ರಿ ಅಂದ್ರೆ, ಇಲ್ಲ ನಮ್ ಭಾಳ ಪ್ರೆಷರ್ ಐತೆ, ಅದು ಫ್ಯಾಕ್ಟ್ರಿ ಬ್ಯಾಡ, ನಾವು ಅಲ್ಪ ಅಂದ್ರು. ಆದ್ರೂ ಆನಂದ್ ನಮಗೂ ಕೇಳಿಸಿದ್ರು ನಾವು, ಅವರು ಅಲ್ಲಿಪ್ಪ ಅಂದ್ರು. ಇದು ಯಾರಾಗಬೇಕು? ಶೇಡ್ಜಿ ಅವ್ರು ನಾವು ಅಲ್ಲಿ ಅಂದ್ರು. ನಾವು ಅಲ್ಲಿಪ್ಪ ಅಂದ್ವಿ. ನಾವು ನಾವು ಎಪ್ಪತ್ತೆಂಟು ವಯಸ್ಸ, ನಮಗೂ ಏನು ಗುದ್ದಾಡ ಆಗೋದಲ್ಪ, ಬ್ಯಾಡ ಅಂದ್ವಿ ನಾವು. ಆದ್ರೆ ಯಾರಾಗ್ಬೇಕು? ಆಗಂಗ ಇಲ್ಲ ಅಂದ್ರೆ ಮಾಡವ್ರು ಯಾರು? ಒಬ್ಬೊಬ್ರು ಹೇಳ್ರಿ, ಇಪ್ಪತ್ತೈದು ರೂಪಾಯಿ ಲಕ್ಷ ರೂಪಾಯಿ ಖರ್ಚು ಬರ್ತೈತಿ, ಬರ್ಲಿ, ಆದ್ರೆ ಮಾಡವ್ರು ಯಾರು ಅಂತ ಅಂದ. ಇರ್ಲಿಪ್ಪ, ಇದೊಂದ್ಸಲ ನಾವು ಮಾಡೋಣ ಎಲ್ಲ ಅಂತ ಹೇಳಿ ಮಾಡಕ್ ಚಾಲೂ ಮಾಡಿದ್ವಿ. ಈಗ ಒಂದನೇ ತಾರೀಕು ಮೆರವಣಿಗೆ ಮುಗಿದ ಬಳಿಕ ಕಲ್ಲ ಕಬ- ಕಲ್ಲು ನೆಗುವುದ ಈ ಮೂರನೇ ಮೂರಕ್ಕೆ ಚ- ಮೂರು ಎರಡು ಮೂರು ಕಬಡ್ಡಿ ಅದಾವ. ನಾಲ್ಕನೇ ತಾರೀಕ ಕುಸ್ತಿ ಐತಿ. ಆದ್ರೆ ನಮ್ಗೆ ಕುಸ್ತಿ ತಪ್ತೈತಿ ಬಾ ಅಂತೇಳಿ ನಾವು ಅದಕ್ಕೆ ಇರ್ಲಪ್ಪ ಅಂತ ಮಾಡೋಣ, ಏನು ಖರ್ಚು ಬಂದ್ರೆ ಬರ್ಲಿಪ್ಪ ಅಂತ ಮಾಡೋಣ ಅಂತ ಹೇಳಿದ್ವಿ ನಾವು. ಅದರಂತೆ ಎಲ್ಲಾರು ಎಲ್ಲಾರು ನೋಡ್ಕೊಡ್ರಿ. ಮತ್ತೊಂದು ಏನಪ್ಪಾ ಅಂದ್ರೆ, ಈಗ ಒಂದು ಕನ್ನಡ ಸಂಘ ಬ- ನಡ್ಕೊಂಡು ಬಂದ ದಾರಿ ಒಂದ್ ಎರಡು ಒಂದೆರಡು ಹೇಳ್ತೀನಿ. ಕರ್ನಾಟಕದ ಸಂಸ್ಕೃತಿ ಪರಂಪರೆಯಲ್ಲಿ ಸರ್ವಶ್ರೇಷ್ಠ ಹಿರಿಮೆ ಗರಿಮೆಯಾಗಿ ಮೆರೆದು ಪ್ರಮುಖ ಸಂಸ್ಥಾನಗಳಲ್ಲಿ ಜಮಖಂಡಿ ಸಂಸ್ಥಾನ ಒಂದಾಗಿದೆ. ಇತಿಹಾಸದ ಜಮಖಂಡಿ ಸಂಸ್ಥಾನವು ಸ್ವಾತಂತ್ರ್ಯ ಪೂರ್ವದ ದಕ್ಷಿಣ ಮರಾಠ ಸಂಸ್ಥಾನದಲ್ಲಿ ಅತ್ಯುತ್ತಮ ಸಂಸ್ಥಾನವಾಗಿತ್ತು, ಹೆಸರುವಾಸಿಯಾಗಿತ್ತು. ಜಮಖಂಡಿ ಸಂಸ್ಥಾನ ತಪಸ್ವಿಗಳಾದ ಶ್ರೀ
ಸೊಡರು ಸೊಬಗು ಬಣ್ಣಿಸಲೇಬೇಕಾಗ್ತದೆ. ಅಷ್ಟೇ ಅಲ್ಲ, ಈ ಒಂದು ಕನ್ನಡಕ್ಕಾಗಿ ಶ್ರಮಿಸಿದಂತಹ ಮಹಾನ್ ವ್ಯಕ್ತಿಗಳ ನೆನಪಿಸಲೇಬೇಕು. ಆದರೆ ಸಮಯ ಅಭಾವ, ಎರಡೆರಡೆ ಒಂದು ನಿಮಿಷದಲ್ಲಿ ಹೇಳಬೇಕಾದ್ರೆ, ನಮ್ಮದು ಚಲುವು ಕನ್ನಡ ನಾಡು, ಸರ್ವ ಧರ್ಮಗಳ ಸಮನ್ವಯ ಸಾರುವ ಸಿರಿನಾಡು, ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಗಂಧದ ನಾಡು, ಸದಾಭಿಮಾನದ ಗೂಡು, ಸಂಗೀತ ಸಾಹಿತ್ಯ ಸಂಸ್ಕೃತಿಗಳ ತವರೂರು, ಎದೆ ತುಂಬಿ ಹರಿಯುವ ಕೃಷ್ಣ, ಕಾವೇರಿ ಮೊದಲಾದ ನದಿಗಳು, ಕಪ್ಪು ಮಣ್ಣಿನಲ್ಲಿ ಕಂಗೊಳಿಸುವ ವೈವಿಧ್ಯಮಯ ಸಿರಿಧಾನ್ಯಗಳ ಬೆಳೆಗಳು, ಮುಗಿಲಿಗೆ ಮುತ್ತಿಡುವ ಸಹ್ಯಾದ್ರಿ ಬೆಟ್ಟಗಳ ಸಾಲುಗಳು, ವಿಪುಲ ಅರಣ್ಯ ಸಂಪತ್ತು, ಶಿಲ್ಪಕಲೆಯಿಂದ ಕೂಡಿದ ಪ್ರೇಕ್ಷಣೀಯ ತಾಣಗಳಿಗೆ ಹೆಸರಾದ ನಾಡು ನಮ್ಮ ನಾಡು, ಕನ್ನಡ ನಾಡು. ಈ ಕನ್ನಡ ನಾಡು ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಇದೆ. ಹೇಳಿದಷ್ಟು ಮೈಯಲ್ಲಿ ತುಂಬಿ ನಮ್ಮ ಕೂದಲು ನಿವರಿಸಿದಂತ ಆಗ್ತದೆ. ಇದಾಗ ಮೊನ್ನೆ ನಮ್ಮ ದೇಶದ ಪಂತ ಪ್ರಧಾನಿ ಆದಂಥ ನರೇಂದ್ರ ಮೋದಿಯವರು ಕೂಡ ಕನ್ನಡ ನಾಡಿನ ಬಗ್ಗೆ ಹೇಳಿದ್ದು ಉಂಟು. ಅವರು ಚಾಯ್ ಪೇ ಚರ್ಚಾ ಬದಲಿ ಈ ಸಲ ಕಾಫಿ ಚರ್ಚಾ ಮಾಡಿದ್ದು ಉಂಟು. ಇಡೀ ಒಂದು ವಿಶ್ವದಲ್ಲಿಯೂ ಕೂಡ ಒಳ್ಳೆಯ ಉತ್ಕೃಷ್ಟ ರೀತಿಯ ಕಾಫಿಯನ್ನು ತಯಾರು ಮಾಡಿಕೊಡುವಂತ ನಮ್ಮ ಕನ್ನಡ ನಾಡು ಅಂತ ಹೇಳಿದ್ದುಂಟು. ಮತ್ತು ಇನ್ನೊಂದು ಅತಿ ನಮ್ಮ ದೇಶದ ರಕ್ಷಣೆಗೆ ಅತಿ ಯೋಗ್ಯವಾದಂತಹ ಒಂದು ಶ್ವಾನ ನಾಯಿ, ಅದು ಮುಧೋಳದ ನಾಯಿ ಅಂತ ಕೂಡ ಪ್ರಸ್ತಾವ.
ನೋಡಿದ್ರೆ ಅವರೆಲ್ಲ ನೋಡಿದ್ರೆ ಇದು ಈ ಪ್ರಶಸ್ತಿ ಆರಂಭ. ಮುಂಬರುವ ದಿನಗಳಲ್ಲಿ ಅವ್ರ ರಾಜ್ಯ ಪ್ರಶಸ್ತಿ ಸಿಗುವಂತ ಯೋಗ್ಯತೆ ಯಾರಲ್ಲಿ ಇದ್ರೆ ನಮ್ಮ ಜಮಖಂಡಿ ತಾಲೂಕದಾಗ ನಮ್ಮ ಮಟೋಳಿ ಅವ್ರಿಗಿದೆ. ಅದು ಆಗ್ಲಾಕ ಅವ್ರು ಹೇಳಿದಿಲ್ಲ, ಬರುದು ಬರಾಗ ಬರ್ತೈತಂತ. ಅದು ಬರುವಂಗ ಮಾಡುವ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗ್ತೈತಿ. ಅದನ್ನ ನಾವೆಲ್ಲ ಕೂಡಿ ಮಾಡೋಣ ಅಂತ ತಿಳ್ಕೊಂಡ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡ, ಈಗ ಕನ್ನಡದ ಪರವಾಗಿ ಅಂದ್ರ ಸ್ವತಂತ್ರ ಬಂದ ನಂತರ ಭಾಷಾವಾರ ಪ್ರಾಂತಗಳ ರಚನೆ ಆದ ಮೇಲೆ ಸಾಕಷ್ಟು ಬೊಂಬೆ ಕರ್ನಾಟಕ, ಹೈದರಾಬಾದ್ ಹರಿದು ಹಚ್ಚಿ ಹೋದ ಭಾಷಾವಾರ ಪ್ರಾಂತ ರಚನೆ ಆಗಾಗ ಅವು ಹೋರಾಟಗಳು ಆದವು. ಹಳ್ಳಿಕೆರೆ ಗುಂಡಪ್ಪನವರು, ಪಾಟೀಲ್ ಪುಟ್ಟಪ್ಪನವರು ಏಕೀಕರಣ, ಕರ್ನಾಟಕ ಏಕೀಕರಣ ಮಾಡಿಸಲಾಗಿ ಹೋರಾಟಗಳು ಆದವು. ತದನಂತರ ಕರ್ನಾಟಕಕ್ಕೆ ರಾಜ್ಯಕ್ಕೆ ಮೈಸೂರು ಹತ್ರ ರಾಜ್ಯ ಹೆಸರಿದ್ದು ವಿಜಯ ಶ್ರೀಕಾಂತ್ ಕುಲಕರ್ಣಿ ಹೇಳಿದಾಗ ಆಗು ಹೋರಾಟಗಳಾದವು. ತದನಂತರ ಕನ್ನಡ ಭಾಷೆಗೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಕೊಡ್ಬೇಕಂತ ಹೋರಾಟಗಳು ಆದವು. ಆ ಶಾಸ್ತ್ರೀಯ ಆ ಸ್ಥಾನಮಾನ ಸಿಕ್ಕರು ಸಹಿತ ಅದ್ರ ಕೇಂದ್ರದಿಂದ ಇನ್ನೂ ಅದಕ್ಕೆ ಎಷ್ಟು ಅನುದಾನಗಳು ಸಿಗಬೇಕು, ಎಷ್ಟು ಬೆಳೀಬೇಕು, ಅದು ಕಾಗದಾಗ ಉಳಿಬಾರ್ದು. ಅದು ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಕನ್ನಡ ಸಿಗಬೇಕು. ಅದೇ ರೀತಿ ಇವತ್ತು ಏನು ವಿಶೇಷ ಏನಿಲ್ಲ, ಈ ಕನ್ನಡ ಸಂಘ ಹುಟ್ಟಬೇಕಾದ್ರ ಇಲ್ಲಿ ಮರಾಠ ಸಂಸ್ಥಾನ, ನಮ್ಮ ಆಡಳಿತ ಮರಾಠ ಇದ್ದಿದ್ದರಿಂದ ನಮ್ಮ ಪೂರ್ವಜರೆಲ್ಲ ಮರಾಠಗಳಿಗೆ ಎಲ್ಲ ಭಾಷೆ.